ಕನಸಿನ ಬೀಜ. ಒಂದು ಸಣ್ಣ ಹಳ್ಳಿಯಲ್ಲಿ ಧೂಳಿನಿಂದ ತುಂಬಿದ ದಾರಿಗಳು, ಮಣ್ಣಿನ ಮನೆಗಳು ಮತ್ತು ಪ್ರತಿದಿನವೂ ಬದುಕಿಗಾಗಿ ಹೋರಾಡುವ ಜನರು. ಅಲ್ಲಿ ವಾಸಿಸುತ್ತಿದ್ದಳು ಲಕ್ಷ್ಮಿ. ಅವಳು ಇತರರ ಮನೆಗಳಲ್ಲಿ ಕೆಲಸ ಮಾಡಿ ಜೀವನ ಸಾಗಿಸುತ್ತಿದ್ದಳು. ಬೆಳಗ್ಗೆ ಊಟ ಬೇಯಿಸುವುದು, ಮಧ್ಯಾಹ್ನ ಮನೆ ಒರೆಸುವುದು, ಸಂಜೆ ಬಟ್ಟೆ ತೊಳೆಯುವುದು, ಇವುಗಳೇ ಅವಳ ದಿನನಿತ್ಯದ ಕಥೆ. ಆದರೆ ಅವಳ ಕಣ್ಣುಗಳಲ್ಲಿ ಒಬ್ಬಳಿಗಿಂತ ಹೆಚ್ಚು ಬೆಳಕಿತ್ತು. ಅವಳ ಮಗಳು ಅನು. ಚಿಕ್ಕ ಹುಡುಗಿ, ಆದರೆ ಕಣ್ಣಲ್ಲಿ ದೊಡ್ಡ ಕನಸುಗಳು. ಒಂದು ದಿನ ಅನು ಮಾಲೀಕರ ಮನೆಯಲ್ಲಿ ಟಿವಿ ನೋಡುತ್ತಿದ್ದಳು. ಅಲ್ಲಿ ಒಬ್ಬ ಐಎಎಸ್ ಅಧಿಕಾರಿ, ಜನರೆಲ್ಲರೂ ಅವನ ಮುಂದೆ ಗೌರವದಿಂದ ನಿಂತಿದ್ದರು. ಅದನ್ನು ನೋಡಿ ಅನು ತಾಯಿಯ ಕಡೆ ತಿರುಗಿ ಹೇಳಿದಳು, ಅಮ್ಮ, ನಾನು ದೊಡ್ಡ ಅಧಿಕಾರಿ ಆಗ್ಬೇಕು. ನೀನು ಮಾಡ್ತಾ ಇರುವ ಕೆಲಸಕ್ಕೆ ನಾನೇ ಗೌರವ ಕೊಡ್ತೀನಿ. <laughs> ಲಕ್ಷ್ಮಿ ನಗುತ್ತಾಳೆ. ಕಣ್ಣಲ್ಲಿ ಕಣ್ಣೀರು, ತುಟಿಯಲ್ಲಿ ಆಶೆ. ಅವಳು ಹೇಳಿದ್ಲು, ಅದು ಸುಲಭದ ಕನಸು ಅಲ್ಲ ಮಗಳೇ. ಆದರೆ ನೀನು ಹೋರಾಡೋಕ್ಕೆ ಸಿದ್ಧ ಇದ್ಯಾದ್ರೆ ಅಸಾಧ್ಯವೂ ಸಾಧ್ಯ ಆಗುತ್ತೆ. ಆ ದಿನದಿಂದ ಅನು ಬದಲಾಯ್ತಳು. ಬೆಳಗ್ಗೆ ತಾಯಿಯ ಜೊತೆ ಕೆಲಸಕ್ಕೆ ಹೋಗಿ ರಾತ್ರಿ ಹಳೆಯ ಪುಸ್ತಕಗಳಲ್ಲಿ ಓದ್ತಿದ್ಲು. ಬೆಳಕು ಇಲ್ಲದ ದಿನಗಳಲ್ಲಿ ದೀಪ ಹಚ್ಚಿ ಓದುತ್ತಿದ್ದಳು. ಶಾಲಾ ಶಿಕ್ಷಕರು ಆಕೆಯ ಬದ್ಧತೆಯನ್ನು ನೋಡಿ ಆಶ್ಚರ್ಯಪಟ್ಟರು. ಆದರೆ ಜೀವನ ಸುಲಭ ಇರಲಿಲ್ಲ. ತಾಯಿಯ ಆರೋಗ್ಯ ಹದಗೆಟ್ಟಿತು. ಹಣದ ಕೊರತೆ ಬಂತು. ಹಲವರು ನಕ್ಕರು, ಕೆಲಸದವಳ ಮಗಳು ಐಎಎಸ್ ಆಗ್ತಾಳ? ಆದ್ರೆ ಅನು ನಗುತ್ತಾಳೆ, ದೃಢವಾಗಿ ಹೇಳುತ್ತಾಳೆ, ನಮ್ಮ ಪರಿಸ್ಥಿತಿ ನನ್ನ ಶಕ್ತಿ. ನಾನು ಬಡವಳಾದರೆಂದು ನನ್ನ ಕನಸು ಬಡವಾಗೋದಿಲ್ಲ. ಕಾಲ ಕಳೆಯುತ್ತಾ ಹೋಗುತ್ತದೆ. ಅನು ಪದವಿ ಮುಗಿಸಿ ಕೆಲಸ ಮಾಡಿ ಯುಪಿಎಸ್ಸಿ ಪರೀಕ್ಷೆಗೆ ಸಿದ್ಧತೆ ಪ್ರಾರಂಭಿಸುತ್ತಾಳೆ. ದಿನಕ್ಕೆ 16 ಗಂಟೆ ಓದುತ್ತಿದ್ದಳು. ಮೊದಲ ಪ್ರಯತ್ನ ವಿಫಲ. ಎರಡನೇ ಪ್ರಯತ್ನ ಮತ್ತೆ ವಿಫಲ. ಕಣ್ಣೀರು, ನಿಸ್ಸಹಾಯತೆ, ಆಯಾಸ. ಆದರೆ ಅವಳ ಮನಸ್ಸಲ್ಲಿ ಒಂದೇ ಧ್ವನಿ, ತಾಯಿಯ ಮಾತು: ಸಾಧನೆಗೆ ಕಾಲ ಬೇಕು ಮಗಳೇ, ತಾಳ್ಮೆಯಿಡು. ಮೂರನೇ ಪ್ರಯತ್ನ. ಹಗಲು ರಾತ್ರಿ ಹೋರಾಟದ ಬಳಿಕ ಅದ್ಭುತ ಸಂಭವಿಸಿತು. ಅನು ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣಳಾಗಿ ಐಎಎಸ್ ಅಧಿಕಾರಿಯಾದಳು. ಆ ಸುದ್ದಿ ಕೇಳಿದ ತಕ್ಷಣ ಲಕ್ಷ್ಮಿ ಅಮ್ಮ ಕಣ್ಣೀರಿನಿಂದ ನಗುತ್ತಾಳೆ. ಅವಳು ಹೇಳಿದ್ಲು, ನಿನ್ನ ಕನಸು ನನಸಾಯಿತು ಮಗಳೇ. ಈಗ ನನ್ನ ಕೈಯಲ್ಲಿ ಕೆಲಸವಿಲ್ಲ, ಗೌರವವಿದೆ.
ಅನು ತನ್ನ ಮೊದಲ ದಿನ ಅಧಿಕಾರಿಯಾಗಿ ಕಚೇರಿಗೆ ಹೋದಾಗ ತಾಯಿಯ ಕೈ ಹಿಡಿದು ಒಳಗೆ ಕರೆದೊಯ್ದಳು. ಎಲ್ಲರೂ ಆಶ್ಚರ್ಯದಿಂದ ನೋಡಿದರು. ಒಮ್ಮೆ ಇತರರ ಮನೆಗಳಲ್ಲಿ ಕೆಲಸ ಮಾಡಿದ ಆಕೆ ಇಂದಿಗೆ ಅಧಿಕಾರಿಯ ತಾಯಿ. ಅನು ಹೇಳಿದ್ದು, ಇವಳೇ ನನ್ನ ಗುರು, ಇವಳೇ ನನ್ನ ಪ್ರೇರಣೆ, ಇವಳ ಕಷ್ಟವೇ ನನ್ನ ಯಶಸ್ಸಿನ ಕಾರಣ. ಆ ದಿನದಿಂದ ಅನು ತನ್ನ ಬದುಕನ್ನೇ ಬದಲಾಯಿಸಿತು. ಅವಳು ಅನೇಕ ಬಡ ಮಕ್ಕಳಿಗೆ ವಿದ್ಯಾರ್ಥಿವೇತನ ಕೊಟ್ಟು ಸಹಾಯ ಮಾಡತೊಡಗಿದಳು. ಅವಳ ಕತೆ ಸಾವಿರಾರು ಜನರ ಹೃದಯದಲ್ಲಿ ಆಶೆಯ ಬೆಳಕು ಹಚ್ಚಿತು. ಜೀವನದಲ್ಲಿ ಬಡತನ ಅಡ್ಡಿಯಲ್ಲ, ಹೋರಾಟವನ್ನೇ ಶಕ್ತಿ ಮಾಡಿದಾಗ ಕನಸುಗಳು ನಿಜವಾಗುತ್ತವೆ. ಈ ರೀತಿಯ ಇನ್ನಷ್ಟು ಪ್ರೇರಣಾದಾಯಕ ಕಥೆಗಳನ್ನು ಕೇಳಲು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Divine Magic 999 ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.